ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹಾರಿರುವಂತದ್ದು ಏನ್ ಸರ್ ವಿಶೇಷ ಅಂತ?
ಈಗ ಸತೀಶ್ ಜಾರಕಿಹೊಳಿ ಅವಾಗ ಅವಾಗ ದಿಲ್ಲಿಗೆ ಹೋಗಿ ದಿಲ್ಲಿಗೆ ಹೋಗ್ತಾ ಇರ್ತಾರೆ. ಏನು ಹೊಸದಾಗೇನಿಲ್ಲ, ಏನೋ ಹೊಸದಾಗಿ ಹೋಗಿದ್ದಾರಾ?
ಸರ್ ಈ ಕಡೆ ಕ್ಯಾಮ್ರಾ
ಹೋದ ತಿಂಗಳು ಹೋಗಿದ್ವು, ಅದಕ್ಕಿಂತ ಮುಂಚೆನೂ ಹೋಗಿದ್ವು. ಭಾಳ ಸತಿ ಅವ್ರು ದಿಲ್ಲಿಗೆ ಹೋಗಿ ಅವ್ರ ವ್ಯವಹಾರನೂ ಇರ್ತದೆ, ಅವ್ರ ಸಂಬಂಧಪಟ್ಟ ಇಲಾಖೆ ಕೆಲಸನೂ ಇರ್ತದೆ, ಹಂಗಾಗಿ ಹೋಗಿರ್ಬೋದು. ಅದಕ್ಕೇನು ಇದು ಕೊಡೋದು ಏನು ಬೇಕಾಗಿಲ್ಲ.
ಅಲ್ಲಲ್ಲ ಸರ್, ಯಾಕಂದ್ರೆ ಚರ್ಚೆ ಆಗ್ತಿರೋದು ಏನಂತಂದ್ರೆ ದಲಿತ ಸಿಎಂ ಚರ್ಚೆ ಆಗ್ತಿರುವ ಮಧ್ಯದಲ್ಲಿ ಅವರು ದೆಹಲಿಗೆ ಹೋಗಿರುತ್ತಾರೆ.
ಸರ್ ಈಗ
ಏನ್ ಸರ್ ಅಂತ ವಿಶೇಷ ಏನು ಆಗ್ಬೋದಾ
ನೋಡ್ರಿ, ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಇರ್ತಾರೆ, ಆ ಕುರ್ಚಿ ಖಾಲಿ ಇಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷನ ಕುರ್ಚಿದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಕೂತಿದ್ದಾರೆ, ಆ ಕುರ್ಚಿನೂ ಖಾಲಿ ಇಲ್ಲ. ಈಗ ಬಹಳ ಜನ ಸ್ನೇಹಿತರು ನೀವು ಮಾಧ್ಯಮದವರು ಹೇಳಿದ್ರು, D C D K Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತವ್ರೆ ಅಂತ. ಎಲ್ಲರಿಗೂ ಸಹಜ, ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿಗೂ ಆಸೆ ಇಲ್ವಾ? ಈಗ ನಿಮ್ಗೆ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಸೆ ಇಲ್ವಾ? ಎಲ್ ಇಲ್ಲ ಇಲ್ಲ ಹೇಳೋದು ಹೇಳೋದು ಎಲ್ಲರಿಗೂ. ಇಲ್ಲ ಇಲ್ಲ, ನನ್ ನನಗಿಲ್ಲಪ್ಪ ಆಸೆ,
ಸರ್? ನಿಮಗೂ ನಿಮಗೂ
ಸರ್ ಡಿ ಸಿ ಎಂ ಹೆಸರಿಗೆ ಬರ್ತಾ
ನನಗಿಲ್ಲಪ್ಪ,
ಒಂದ್ ವೇಳೆ ಡಿ
ಇದೆ.
ನನಗಿಲ್ಲ.
ಸಿ ಎಂ ಸ್ಥಾನ ಸರ್, ಡಿ ಸಿ
ಕೇಳಿ ಕೇಳಿ ಕೇಳಿ.
ಜಮೀರ್ ಅಹಮದ್ ಅವರು ಡಿ ಸಿ ಎಂ ಆಗ್ತಾರೆ ಅಂತ ಮಾತಾಡ್ತಾರೆ.
ಈಗ ನಾನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆಂಟವರೆಗೂ ಮನೆ ಈ ಪೂರಾ ಅವಧಿ ಐದು ವರ್ಷ ಅವಧಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಕೊಂಡು ಅವ್ರ ಅಭಿಮಾನಿಗಳು ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಆಸೆ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಆದ್ಮೇಲೆ ಸಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾನು ಭಾವಿಸ್ತೇನೆ, ನಾನು
ಸರ್ ಈಗ ಬಹುತೇಕ ಶಾಸಕರ
D C M
ಆಗ್ಬೇಕಂತ ಅವರು.
ಶಾಸಕರ ಬೆಂಬಲ ಸಿದ್ದರಾಮಯ್ಯ ಅವರಿಗೆ ಇರ್ತಕ್ಕಂಥದ್ದು
ಸರ್, ಯಾವಾಗಲೂ ಶ ಎಲ್ಲ ಶಾಸಕರು ಬೆಂಬಲ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಇರೋದು. ಈಗ ಒಂದು ನಿಮಿಷ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಏನಿದ್ರು ತೀರ್ಮಾನ ಯಾರು ಮಾಡೋರು? ಹೈಕಮಾಂಡ್ ಮಾಡಬೇಕಾಗಿರೋದು. ಈಗ ಹೇಳ್ತಲ್ಲ, ಮನೆ ಇವ್ರು ಬಂದಿದ್ರು, ಯಾ ಸುರ್ಜೇವಾಲ ಅವ್ರು ಬಂದಿದ್ರು, ಸುರ್ಜೇ ಸುರ್ಜೇವಾಲ ಅಲ್ಲ Venugopal ಅವ್ರು ಬಂದಿದ್ರು.
sir centre centre ನೋಡಿ
ವೇಣುಗೋಪಾಲ್ ಏನಂದ್ರು, ಯಾವುದು ಆ ಥರ ಒಪ್ಪಂದ ಏನಾಗಲಿಲ್ಲ, ಆ ಥರ ಏನಿಲ್ಲ, ಸಿದ್ದರಾಮಯ್ಯನ ಮುಖ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದರು. ದಸರಾ ಟೈಮಲ್ಲಿ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟರು. ದಸರಾ ಟೈಮಲ್ಲಿ ಮೈಸೂರಲ್ಲಿ ಒಂದು ಹೇಳಿಕೆ ಕೊಟ್ಟರು ಮಾಧ್ಯಮಕ್ಕೆ, ಏನಂತ, ನಾನು ಈ ಐದು ವರ್ಷ ಪೂರ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಡಿ ಡಿ ಕೆ ಶಿವಕುಮಾರ್ ಅವ್ರು ಏನಂದ್ರು, ಅಧ್ಯಕ್ಷರು ಏನಂದ್ರು, ಸಿದ್ದರಾಮಯ್ಯ ಹೇಳ್ತಾರೆ ನಿಜ, ಅವರೇ ಈ ಐದು ವರ್ಷ ಮುಖ್ಯಮಂತ್ರಿ ಅಂತ ಅವರು ಹೇಳಿದ್ದಾರೆ. ಮೊನ್ನೆ ಒಂದು ನಿಮಿಷ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ಕೆ ಹೇಳ್ರಿ, ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ.
ಬೇರೆ ಬೇರೆ ಮಾತಾಗಿದ್ದಾವ ಸರ್, ಅದೊಂದೇ ಮಾತಲ್ಲ
ಮೂರು ದಿನ ಆಯ್ತು, ಮೂರು ದಿನ ನಾನು ನಾಲ್ಕು ದಿನ ಆಗಿದೆ. ನಮ್ಮ ex M P D K Suresh ಅವರು ಏನಂದ್ರು, ಸಿದ್ದರಾಮಯ್ಯನೇ ಐದು ವರ್ಷ ಮುಖ್ಯಮಂತ್ರಿ ಮುಖ್ಯ ಮುಖ್ಯಮಂತ್ರಿ ಆಗಿರ್ತಾರೆ, ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೂ ಅವ್ರ ನೇತೃತ್ವದಲ್ಲೇ ಎಲೆಕ್ಷನ್ ಹೋಗ್ತೀನಿ ಅಂತ ಹೇಳಿದ್ದಾರೆ ಸುರೇಶ್ ಅವರು.
ಸುರೇಶ್ ಅವರು.
ಮತ್ತೆ ಎಲ್ಲಿದೆ ಗೊಂದಲ?
ಆದ್ರೆ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರ ನಡೆ ನೋಡಿದ್ರೆ ಅವ್ರೆಲ್ಲೋ ಸಿಎಂ ಆಗ್ಲೇಬೇಕು ಅನ್ನೋದು ಪಟ್ಟು ಹಿಡಿದಿದ್ದಾರೆ ಅಂತ ಅನ್ಸಲ್ಲ ಏನ್ ಸರ್
ಸರ್ ಈಗ ಸರ್
ಆ ಥರ
ನಿಮಗೆ?
ಟೆಂಪಲ್ ರನ್ ಮಾಡ್ತಾ ಇದಾರೆ ಅನ್ಸುತ್ತೆ.
ಏನು ಈಗ ಆ ಥರ ಏನೇನೂ ಇಲ್ಲ. ಅವ್ರು ಅವತ್ತಿಂದ ದೇವ್ರ ಭಕ್ತರು. ಅವ್ರು ಸಿದ್ರ ಡಿ ಕೆ ಶಿವಕುಮಾರ್ ಇವತ್ತಿಂದ ಅಲ್ಲ, ಹಿಂದೆಯಿಂದನೂ ಅವ್ರು ದೇವ್ರ ಭಕ್ತರು. ಅವಾಗ ಅವಾಗ ದೇವಸ್ಥಾನ ಹೋಗ್ತಾನೆ ಇರ್ತಾರೆ ಅವರು.
ಸರ್ ಈಗ ನವೆಂಬರ್ ಕ್ರಾಂತಿ ವಿಚಾರ ಯಾವ ಕಾರಣಕ್ಕಾಗಿ ಬರ್ತಾ ಪದೇ ಈಗ ಮುನ್ನೆಲೆಗೆ ಬಂದಿದೆ ಸರ್ ಈಗ?
ಯಾವ ಕ್ರಾಂತಿ ಇಲ್ವೇ ಇಲ್ಲ ರೀ, ಬಿಜೆಪಿ ಅವ್ರು ಸೃಷ್ಟಿ ಮಾಡ್ಕೊಂಡಿರೋದು.
ಅಲ್ಲ ಸರ್, ಈಗ ಬೆಂಕಿ
ಒಂದ್ ನಿಮಿಷ ಬಿ ಬಿಜೆಪಿಯವರು ಸೃಷ್ಟಿ ಮಾಡ್ಕೊಂಡಿರೋದು, ಯಾವ ಕ್ರಾಂತಿನೂ ಇಲ್ಲ.
ಅಲ್ಲ ಸರ್,
ಮೊದಲೇ ಬಿಜೆಪಿ ಪಕ್ಷದಲ್ಲಿ ಇದೆಲ್ಲ ಇಂಟರ್ನಲ್ ಪ್ರಾಬ್ಲಮ್ ಅವ್ರದ್ದು. ಮುಂಚೆ ಎರಡು ಮೂರು ಗುಂಪಿದೆ, ಈಗ ಐದು ಗುಂಪಾಗಿದೆ ಅವ್ರದ್ದು. ಏನ್ ಹೇಳಿ, ಒಬ್ಬೊಬ್ರು ಮುಖಾನೇ ನೋಡಲ್ಲ ಅಂತೆ. ಜನಗಳು ಮಾಧ್ಯಮದವ್ರು ಬಂದ್ರೆ ಸ್ವಲ್ಪ ಮಾತಾಡ್ಕೊಂತಾರೆ, ಹೊರಗಡೆ ಎಲ್ಲ ನಾವು ಕೂತ್ಕೊಂಡ್ರೆ ಒಬ್ರಿಗೊಬ್ರು ಮುಖ ನೋಡೋಕೆ ಸಿದ್ಧ ಇಲ್ಲ. ಅಶೋಕ್ ಅವರು ವಿಜೇಂದ್ರ ಮುಖ ನೋಡೋಕೆ ತಯಾರಿಲ್ಲ, ವಿಜೇಂದ್ರ ಅವ್ರ ಮುಖ ನೋಡೋಕೆ ತಯಾರಿಲ್ಲ. ಒಂದ್ಕಡೆ ಒಂದ್ ಕಡೆ ಯತ್ನಾಲ್, ಒಂದ್ ಕಡೆ ವಿಶ್ವನಾಥ್ ಇವರು ನಮ್ಮ shivamogga Eshwarappa ಅವರು ಈಶ್ವರಪ್ಪ ಅವರು ಅವ್ರದ್ದೆಲ್ಲ ಆ ಗೊಂದಲ ಸರಿಪಡಿಸ್ಕೊಳ್ಳೋಕೆ ಹೇಳಿ ಅವ್ರಿಗೆ.
ಈಶ್ವರಪ್ಪ
ನಮ್ಮ ಪಕ್ಷದ ವಿಚಾರ ಅವ್ರಿಗೆ ಏನಕ್ಕಂತೆ.
ಅಲ್ಲ ಸರ್, ಈಗ ಸಚಿವ ಸಂಪುಟ ವಿಚಾರ
ಸರ್, ಮತ್ತೊಂದ್ ಕಡೆ ಸರ್, ಮತ್ತೆ ಡಿ ಕೆ ಶಿವಕುಮಾರ್ ಅವರು ಯಾವ್ಯಾವ ಸಂದರ್ಭದಲ್ಲಿ ಹೈಕಮಾಂಡ್ ಯಾರನ್ನ ಎಲ್ಲಿಡಬೇಕು ಅಂತ ಗೊತ್ತು, ಶಾಸಕರ ಸಂಖ್ಯಾಬಲನೇ ಮುಖ್ಯ ಆಗಿಲ್ಲ ಅಂತ ಹೇಳ್ತಕ್ಕಂಥ ಸರ್ ಅವರು.
ಈಗ ನೋಡ್ರಿ, ನಾನು ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಾವು ಹೈಕಮಾಂಡ್ ಗೆರೆ ಹಾಕಿದ್ ನಾವು ಯಾರು ದಾಟಲ್ಲ.
ಸಂಪುಟ ವಿಸ್ತರಣೆ ಆಗುತ್ತೆ ಸರ್.
ಸಂಪುಟ ವಿಸ್ತರಣೆ ಆಗತ್ತೆ.
ಅದು ಆಗ್ಬಹುದು, ಅದು ತೀರ್ಮಾನ ಯಾರು ಮಾಡ್ಬೇಕಾಗಿರೋದು?
ಈಗ ಬೈರೇಗೌಡರಂತ ಹಿರಿಯ ಸಚಿವರ ನಾವು ತ್ಯಾಗನೂ ಮಾಡ್ತೀವಿ.
ಹೈಕಮಾಂಡೇ ತೀರ್ಮಾನ ಮಾಡಬೇಕು. ಈಗ ನಾನು ನಾನು ಈಗ vijayanagara ಅಂದೆ, ಈಗ ನನಗೆ ನೀವು ಡಿ ಸಿ ಎಂ ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ದೀರಾ.
ಹಾ,
ನಾನೆಂದೆ ಆ ಡಿ ಸಿ ಎಂ ಮಾಡ್ಬೇಕಾಗಿ ಯಾರು ಮಾಡ್ಬೇಕಾಗ್ತದೆ? ನೀವು ಮಾಡೋಕ್ಕಾಗ್ತದ?
ಶಾಸಕರು ಮಾಡ್ಬೇಕು, ಹೈಕಮಾಂಡ್ ಮಾಡ್ಬೇಕು,
ಹೈಕಮಾಂಡ್ ಮಾಡ್ಬೇಕಾಗಿರೋದು. ಹೈಕಮ್ ಕೇಳಿ ಒಂದು ನಿಮಿಷ, ಹೈಕಮಾಂಡ್ ಹೈಕಮಾಂಡ್ ಮಾಡ್ಬೇಕಾಗಿರೋದು.
ಆದ್ರೆ ಡಿ ಸಿ ಎಂ ಆಗ್ತೀರಿ ಸರ್ ನೀವು?
ಹೈಕಮಾಂಡ್ ಏನ್ ಮಾಡಿದ್ರು ಅದಕ್ಕೆ ಒಪ್ಕೊಂತೀನಿ. ಹೈಕಮಾಂಡ್ ಬೇಡ, ನೀನ್ ಪಕ್ಷಕ್ಕೆ ಕೆಲಸ ಮಾಡು ಅಂತ ಹೇಳಿದ್ರೆ ಆ ಪಕ್ಷದ ಕೆಲಸ ಮಾಡೋಕ್ಕೂ ಸಿದ್ಧ ನಾನು.
ಸಚಿವ ಸ್ಥಾನಕ್ಕೆ ತ್ಯಾಗಕ್ಕೂ ಸಿದ್ಧರಿದ್ದೀರಿ.
ಡಿ ಸಿ
ಸಿ, ನಾನು ಪಕ್ಷನ ಶಿಸ್ತಿನ ಸ್ಥಾಯಿ ಸಿಪಾಯಿ. ನಾನು ಪಕ್ಷ ಏನ್ ಹೇಳ್ತಾರೆ ಅದು ಕೇಳ್ತೀನಿ ನಾನು.
ಸರ್ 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 ಎರಡು ಸಾವಿರ ಎರಡು ಸಾವಿರ ಗುಂಪು ಮನೆಗಳು ಇಲ್ಲಿ ಎಲ್ಲ
ಅಲ್ಲ ಸರ್, ಒಂದ್ ಸರ್ ಒಂದ್ ವೇಳೆ ಸಚಿವ
Koppala ದಲ್ಲಿ
ಕಂಪ್ಲೀಟ್ ಆಗಿ ಸರ್, ಹತ್ತು ಹನ್ನೆರಡು ವರ್ಷ ಆಗಕ್ ಬಂತು ಸರ್, ಯಾರಿಗೂ ಕೊಟ್ಟಿಲ್ಲ ಸರ್.
ಇಲ್ಲ, ಹೇಳ್ತೀನಿ ನಾನು ಆ ವಿಚಾರ ಆಚೆ ವಿಚಾರ ಹೇಳ್ತೀನಿ. ಅದೇನಾಗಿದೆ, ಸ್ಲಮ್ ಬೋರ್ಡಲ್ಲಿ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿದ್ದು. ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿ ಯಾವಾಗ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಇದುವರೆಗೂ ಕಂಪ್ಲೀಟ್ ಆಗಲಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತೀವಿ ನಾವು. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ಉಳಿದು? ನಾಲ್ಕೂವರೆ ಲಕ್ಷ. ಬೆನಿಫಿಷರಿ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ?
ಕೆಲವು ಜನ ಕೊಟ್ಟಿದ್ದಾರಲ್ಲ ಸರ್.
ಟೋಟಲ್ ಬೆನಿಫಿ ಬೆನಿಫಿಷರಿ ಅದೇ ಹೇಳ್ತೀನಿ, ಬೆನಿಫಿಷರಿ ಏಳು ಸಾವಿರದ ನಾನ್ನೂರು ಕೋಟಿಯಲ್ಲಿ ಬರೀ ಮುನ್ನೂರ ಹತ್ತು ಕೋಟಿ ಬಂದಿದೆ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತೈದು ಸಾವಿರ, ಹತ್ತು ಸಾವಿರನೋ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಮೇಲೆ ಯಾರೂ ಕೊಟ್ಟಿಲ್ಲ. ನನ್ನ ಗಮನಕ್ಕೆ ಬಂದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದೆ, ಸರ್ ಹಿಂದಿನ ಸರ್ ಯಾವುದು ಹೆಂಗಪ್ಪ ತರೋದು, ಈ ಗ್ಯಾರಂಟಿಗಳಲ್ಲಿ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದ್ರಲ್ಲಿ ತಿರ್ಗಾ ಇದು ಏಳು ಸಾವಿರ ಏಳು ಸಾವಿರದ ನಾನ್ನೂರು ಕೋಟಿ, ಮತ್ತು ರಾಜೀವ್ ಗಾಂಧಿ ಎ ಎ ಸ್ಕೀಮ್ ಅಂತ ಆಸ್ತಿಯ ಮನೆಗಳು ಅಂತೀವಿ, ಅದೂ ಸೇಮ್ ಪ್ರಾಬ್ಲಮ್, ಅದನ್ನು ಏಳು ಲಕ್ಷ ಮನೆ ಆಗ್ತದೆ. ಅದನ್ನು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗಲೇ ಸ್ಯಾಂಕ್ಷನ್ ಆಗಿದೆ. ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳಿಗೆ ಒಂಬತ್ತುವರೆ ಸಾವಿರ ಕೋಟಿ. ನಾನು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪ ತರೋದು, ಏನಕ್ಕಂದ್ರೆ ಈ ಗ್ಯಾರಂಟಿಗಳಿಗೆ ಐವತ್ತೈದು ಅರವತ್ತು ಸಾವಿರ ಕೋಟಿ ಆಗ್ತದೆ, ಆ ಮಧ್ಯದಲ್ಲಿ ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತ ನಾನು ಹಂಗೂ ಧೈರ್ಯ ಮಾಡಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು. ಸರ್, ನೀವೇ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು, ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ ಪಿ ಸರ್ಕಾರ ಬಂತು, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಟ್ಟಿಲ್ಲ. ಬಡವರು ಕಟ್ಟಕ್ಕೆ ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್ ದುಡ್ಡು, ನಾವು ಸರ್ಕಾರ ವತಿಯಿಂದಾನೇ ಕಟ್ಟಿ ಕೊಡಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಅವ್ರು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟೆ, ನಾಲ್ಕೈದು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಹಾಕೊಂಡು ಬಡವರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಜನ ಬೀದಿಯಲ್ಲಿದ್ದಾರೆ, ಅದು ಎಷ್ಟನ ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ ಆ ಒಂಬತ್ತುವರೆ ಸಾವಿರ ಕೊಟ್ಟು ನಾನು ಕೊಡ್ತೀನಿ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತಾರು ಕೊನೆವರೆಗೂ ಈ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡಬೇಕಂತ ನಾವು ಸ್ಟೇಜ್ ವೈಸ್ ಮಾಡ್ಕೊಂಡಿದ್ದೀವಿ. First stage, second stage, third stage ಅಂತ ಮಾಡಿದ್ವಿ. ಫಸ್ಟ್ ಸ್ಟೇಜಲ್ಲಿ ಬೆಂಗಳೂರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ವಿ. ಈಗ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಬರ್ತಾವ್ರೆ, ಖರ್ಗೆ ಸಾಹೇಬರು ಬರ್ತಾವ್ರೆ, ವೇಣುಗೋಪಾಲ್ ಬರ್ತಾವ್ರೆ, ಮನೆ ಮುಖ್ಯಮಂತ್ರಿಯವ್ರು ಬರ್ತಾವ್ರೆ, ಡಿ ಉಪಮುಖ್ಯಮಂತ್ರಿಗಳು ಬರ್ತಾರೆ. ಹುಬ್ಬಳ್ಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾ ಇದೀವಿ. ಏನಕ್ಕೆ ಬಿ ಜೆ ಪಿಯವ್ರು ಕೊಟ್ಟಿಲ್ಲ? ನಾವೇನು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರಲಿಲ್ಲ. ಈ ಐದು ಗ್ಯಾರಂಟಿನ ಘೋಷಣೆ ಮಾಡಿದ್ದೀವಿ. ಬಡವರಿಗೆ ಫ್ರೀ ಮನೆ ಕೊಟ್ಟು ಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿಲ್ಲ.
ಅಲ್ಲ ಸರ್, ಇದು Koppala Koppala
ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನೀವು, ಇದು ಬಡವ್ರ ಬಗ್ಗೆ ಕಾಲೇಜಿ ಇರೋ ಪಕ್ಷ ಕಾಂಗ್ರೆಸ್ ಪಕ್ಷ, ಆಮೇಲೆ ಸರ್ಕಾರ. ಕೊಪ್ಪ
Koppala ದ
Koppala ದ ಯಾವಾಗ ಕಂಪ್ಲೀಟ್ ಆಗುತ್ತೆ ಸರ್?
ಎಲ್ಲ ಕಡೆ ಬ Koppala ನನ್ನ
Koppala ಯಾವಾಗ ಬರುತ್ತೆ? Koppala ಯಾವಾಗ ಬರುತ್ತೆ?
Koppala ದ ಯಾವಾಗ ಆಗುತ್ತೆ
ಅನಿಸಿಕೆ ಅದು ಸೆಕೆಂಡ್ ಸ್ಟೇಜಲ್ಲಿ ಸ್ವಲ್ಪ ಮನೆಗಳು ಅವೆ.
ಹಾಂ
ಸೆಕೆಂಡ್ ಸ್ಟೇಜಲ್ಲಿ ಮನೆ ಈಗ ಕೊಡ್ತಾ ಇದ್ದೀವಿ. ನನ್ನ ಅನಿಸಿಕೆ ತಾವು ನೋಡಿರ್ಬೋದು, ಸೆಕೆಂಡ್ ಸ್ಟೇಜಲ್ಲಿ ಮೂರನೇ ಹಂತದಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ರೀ. ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಎರಡು ಸಾವಿರದ ಇಪ್ಪತ್ತಾರು ಕೊನೆ ಡಿಸೆಂಬರ್ ಒಳಗಡೆ ಎರಡು ಲಕ್ಷದ ಮೂವತ್ತು ಸಾವಿರ ಮನೆ ಕೊಡಬೇಕಂತ ನನ್ನ ಟಾರ್ಗೆಟ್ ಕೊಟ್ಟಿದ್ದಾರೆ. ಎಲ್ಲ ಬರೋ ವರ್ಷದಲ್ಲಿ ಎಲ್ಲರಿಗೂ ಎರಡು ಲಕ್ಷ ಮೂವತ್ತು ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಕೊಡ್ತೀವಿ.
ಸರ್, ಮೊನ್ನೆ ಇಲ್ಲೊಂದು ಕಾರ್ಯಕ್ರಮ ನಡೀತು, ಅದರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ವ್ಯಕ್ತ ಆಯ್ತು. ಅಮ್ಜದ್ ಪಟೇಲ್ ಅವ್ರ ಫೋಟೋ ಹಾಕಿರ್ಲಿಲ್ಲ.
ಯಾರು?
ನಿಮ್ಮ ಸಮಾಜದ ಒಂದು ಕಾರ್ಯಕ್ರಮ ಆಯ್ತು.
ಹ್ಞೂ, ಅದಕ್ಕೆ ಸಣ್ಣ ಪಟ್ಟದಿಗೆ ರೀ ಫೋಟೋಯಿಂದ ಏನ್ರಿ ಆಗ್ತದೆ? ಮನಸ್ಸು ಹೃದಯ ಇರಬೇಕು ನೋಡಿ. ಈ ಪ್ರೀತಿ ನಾನು ಸಂಪಾದನೆ ಮಾಡಿ ಹಿಂದೆ ನೋಡಿ, ಇದು ಪ್ರೀ
ಅಲ್ಲ ಸರ್, ಅಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ಒಗ್ಗಟ್ಟಾಗಿ
ಅಷ್ಟು ದೊಡ್ಡ
ಇಲ್ಲ ಹೇಳಿ ಒಗಟ್ಟಂತ ಇಲ್ಲ, ಫೋಟೋ ಇದು ಕೇಳಿದಕ್ಕೆ ಮಾತು ಹೇಳಿದೆ.
ಇರ್ಬೇಕಾಗಿ ಇರ್ಬೋದಾಗಿತ್ತಲ್ಲ
ಈಗ ಫೋಟೋ ಫೋ
ಜಮೀರ್ ಅಹಮದ್ ಅವ್ರು ಎದಕ್ ಬರ್ಲಿಲ್ಲ ಸರ್ ಆ
ಅಲ್ಲ ಸರ್, ಇದು ಈ ತರ ಒಂದು
ಫೋಟೋ ಫೋಟೋ
ಕಾರ್ಯಕ್ರಮಕ್ಕಂತ?
ಸಾಮಾಜಿಕ ಒಂದು ಸಂದೇಶ ಈ
ಫೋ ಒಂದು ನಿಮಿಷ ಗುರುಗಳೇ,
ಅಲ್ಲ, ಜಮೀರ್ ಅಹಮದ್ ಅವ್ರು ಯಾಕೆ
ತರ ಹೋಗುತ್ತೆ
ತಮಗೆ ಇನ್ವೈಟ್ ಇರ್ಲಿಲ್ಲ ಆ
ಬರ್ಲಿಲ್ಲ?
ಗುರುಗಳೇ ನಾನು
ಕಾರ್ಯಕ್ರಮಕ್ಕೆ.
ತಮ್ಗೆ ಇನ್ವೈಟ್ ಇರ್ಲಿಲ್ಲ ಏನ್ ಸರ್ ಅಂತ?
ಹೇಳೋದು, ನಾನು ಫೋಟೋ ಎಲ್ಲ ಇಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಈಗ ನನ್ನ ಜನಗಳಿಗೆ ಪ್ರಚಾರ ಆದರೆ ನಾನು ಇಲ್ಲಿ ಬಂದೀನಿ, ಇಲ್ಲಿ ಇದ್ದೀನಿ ಅಂದರೆ ಒನ್ ಅವರಲ್ಲಿ ಹತ್ತು ಸಾವಿರ ಜನ ಬರ್ತಾರೆ,
ಬರ್ತಾರೆ ಬರ್ತಾರೆ.
ಅಲ್ಲ ಸರ್, ಸರ್
ಬರ್ತಾರೆ
ಹತ್ತು
ಒಂದ್ ನಿಮಿಷ
ಬರ್ತಾರೆ.
ಸಾವಿರ ಜನ. ಅದು ಅದೇ ನಾನು ಸಂಪಾದನೆ ಮಾಡಿರೋದು.
ಸರ್, ಈಗ ಜ
ದೇವ್ರು ನನ್ಗೆ ಏನು ನಿಮಿಷ ಬರೋದು, ನಾನು ಕಂಪ್ಲೀಟ್ ಮಾಡ್ತೀನಿ. ದೇವ್ರು ನನಗೆ ಏನು ಕೊಟ್ಟಿದ್ದಾರೆ ಹೇಳಿ? ಅಲ್ಲಿ ಸುಮ್ಗೆ ಅಲ್ಲಿ ಯಾರೋ ಬ ನಿಂತಿದ್ರು, ಒಬ್ಬನ ಮಾತಾಡೋಕೆ ನಿಲ್ಸಿದ್ದು ಇಲ್ಲಿ ಬರ್ತಾ ದಾರಿಯಲ್ಲಿ ಕೇಳಿ ಅಮ್ಜದ್ಗೆ, ಅಲ್ಲೇ ಒಂದು ಸಾವಿರ ಜನ ಬಂದ್ಬಿಟ್ರು. ಹಂಗೆ ಜನಗಳು ಹೃದಯ ಸಮೀರ್ ಮಾತಾಡ ಸಾಕದ್ ನನಗೆ.
ಸರ್.